ನಮಸ್ಕಾರ ಸ್ನೇಹಿತರೆ, ಏನಪ್ಪ ವಿಚಾರ ಅಂದರೆ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಮೊನ್ನೆ ಏನೋ ಹೊಟ್ಟೆಗಿಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲಗು ಅಂತಂದೇಳಿ ಒಂದು ಗಾದೆ ಮಾತಿದೆಯಲ್ಲ, ಅದೇ ಥರ ಏನು 500 ಕೋಟಿ ಟಿಕೆಟ್ ಅಂತೆ, 500 ಕೋಟಿ ರೂಪಾಯಿ ಟಿಕೆಟು ಮೊನ್ನೆ ಒಂದು ಟಿಕೆಟ್ಗೋಸ್ಕರ ಅಲ್ಲಿ ಎಷ್ಟು ಲಕ್ಷ ಖರ್ಚಾಗೋ ಗೊತ್ತಿಲ್ಲ, ಆದರೆ ಅವರು ಪ್ರಚಾರಕ್ಕೋಸ್ಕರ, ವೋಟ್ ಬ್ಯಾಂಕಿಗೋಸ್ಕರ ಈ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅದೇ ನಮ್ಮ ಕಂಡಕ್ಟರ್ಗಳು ಪ್ರತಿದಿನ ಎಷ್ಟು ಟಿಕೆಟ್ ಹರಿತಾರೋ ಅವರಿಗೆ ಗೊತ್ತಿರಲ್ಲ ಪಾಪ. ಅವರಿಗೆ ಇವತ್ತು ಸರಿಯಾದ ರೀತಿಯಲ್ಲಿ ಸಂಬಳಗಳಿಲ್ಲ, ಮತ್ತು 38 ತಿಂಗಳ ಹಿಂದಿನ ಅರಿಯರ್ಸ್ ಇಲ್ಲ, ಆಮೇಲೆ ಈ 1.5 ವರ್ಷ 2 ವರ್ಷದಿಂದ ಸಂಬಳನೂ ಕೂಡ ಜಾಸ್ತಿ ಮಾಡಿಲ್ಲ. ಇವರು ಇದನ್ನು ಮಾಡೋದೆಲ್ಲ ಬಿಟ್ಬಿಟ್ಟು ಇವರೇ ನಮ್ಮ ಮುಖ್ಯಮಂತ್ರಿಗಳೇ ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಭಾಳ ಅದ್ಭುತವಾಗಿ ಸಾರಿಗೆ ನೌಕರರ ಮೇಲೆ ಭಾಳ ಕಾಳಜಿ ಇತ್ತು. ಈಗ ಅಧಿಕಾರಕ್ಕೆ ಬಂದ ಮೇಲೆ ಆ ಕಾಳಜಿ ಹೊಂಟೋಗ್ಬಿಟ್ಟಿದೆ. ಈಗ ಏನಿದ್ರು ಅಧಿಕಾರ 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 ಅಷ್ಟೇ. ಇವ್ರಿಗೆ ಇವರೇ ಹೇಳಿದರು ಯಡಿಯೂರಪ್ಪನವ್ರಿಗೆ, ಏ ಯಡಿಯೂರಪ್ಪ, ಚೇರು ಅಧಿಕಾರ ಶಾಶ್ವತ ಅಲ್ಲ ಕಣಪ್ಪ ಅಂತಂದೇಳಿ ಯಡಿಯೂರಪ್ಪನವ್ರಿಗೆ ಹೇಳಿದ್ರು. ಅದೇ ದಯವಿಟ್ಟು ಒಂದು ನಿಮಿಷ ವಿಡಿಯೋ ಇದೆ, ಅದು ನೋಡ್ಕೊಂಬನ್ನಿ.
KSRTC ನೌಕರರ ಸಮಸ್ಯೆ ಕೇಳಲಿಲ್ಲ. ಇವತ್ತು ಅವ್ರನ್ನ ಎದುರಿಸಿ ಬೆದರಿಸಿ ಎಸ್ಮಾ ತತ್ತೀವಿ, ಖಾಸಗಿ ಬಸ್ಗಳನ್ನು ಓಡಿಸ್ತೀವಿ, ಸರ್ಕಾರಿ ಬಸ್ಗಳನ್ನು ನಿಲ್ಲಿಸ್ಬಿಡ್ತೀವಿ, ವರ್ಗ ಮಾಡ್ಬಿಡ್ತೀವಿ, ಡಿಸ್ಮಿಸ್ ಮಾಡ್ಬಿಡ್ತೀವಿ ಅಂತೇಳಿ ಎದುರಿಸ್ತಾರಲ್ಲ ಯಡಿಯೂರಪ್ಪ. ಏನಪ್ಪ ಕುರ್ಚಿ ಶಾಶ್ವತ ಅಂತ ತಿಳ್ಕೊಬಿಟ್ಟಿದೇನಪ್ಪ ಯಡಿಯೂರಪ್ಪ?
ನೋಡಿ ಮುಖ್ಯಮಂತ್ರಿಗಳೇ, ದಿನ ಇವ್ರು ಏನಿಲ್ಲ ಅಂದ್ರೆ ಒಂದು ಟ್ರಿಪ್ಪು ಬನಶಂಕರಿಂದ ಜಾಲಹಳ್ಳಿ ಕ್ರಾಸ್ಗೆ ಏನಿಲ್ಲ ಅಂದ್ರೆ ಒಂದು ಕಡೆ 150ರಿಂದ 200 ಜನಕ್ಕೆ ಟಿಕೆಟ್ ಹರಿತಾರೆ. ನೀವು ಒಂದು ಟಿಕೆಟಿಗೋಸ್ಕರ ಅದನ್ನು ಲಕ್ಷಾಂತರಗಟ್ಟಲೆ ಪ್ರಚಾರ ಮಾಡ್ಕೊಂಡು ಅದು ಅವಶ್ಯಕತೆ ಇಲ್ಲ. ಇವತ್ತು ಹೊಟ್ಟೆಗಿಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲಗಿ ಒಂಥರ. ಇವತ್ತು ಎಷ್ಟೋ ಚಾಲಕರು ನಮ್ಮ ಸೈನಿಕರು, ಪೊಲೀಸರು ಥರ, ಡಾಕ್ಟ್ರುಗಳ ಥರ 24 ಗಂಟೆ ಕೆಲಸ ಮಾಡ್ತಾರೆ. ಆದರೆ ಇವ್ರಿಗೆ ಸರಿಯಾದ ರೀತಿಲಿ ಸಂಬಳ ಇಲ್ಲ, 38 ತಿಂಗಳು ಅರಿಯರ್ಸ್ ಕೊಟ್ಟಿಲ್ಲ. ಈಗ ನೀವು ನಿಮ್ಮ ಪ್ರಚಾರಕ್ಕೋಸ್ಕರ, ನಿಮ್ಮ ಅಧಿಕಾರಕ್ಕೋಸ್ಕರ ನೋಡಿ ಮುಖ್ಯಮಂತ್ರಿಗಳೇ, ಇಷ್ಟೆಲ್ಲ ಜಾಹೀರಾತು ಹಾಕಿ ಬಸ್ ಮೇಲೆ ನೀವು ಇವರು ಸಮಸ್ಯೆಗಳನ್ನು ಪರಿಹರಿಸ್ತಿಲ್ಲ. ನೀವು BJPಯವ್ರ ಸಮಸ್ಯೆ ಬಗೆಹರಿಸಿಲ್ಲ ಅಂದ್ಬಿಟ್ಟು ಜನ ನಿಮಗೆ ಓಟ್ ಹಾಕಿದ್ರು, ನೀವು ಕೂಡ ಸಮಸ್ಯೆ ಬಗೆಹರಿಸ್ತಾ ಇಲ್ಲ ಸರ್. ನೀವು ಕೂಡ ಸಮಸ್ಯೆ ಬಗೆಹರಿಸ್ಲಿಲ್ಲ ಅಂದರೆ ಹೆಂಗೆ ಇವಾಗ? ಈಗ BJPಯವರು ಸಮಸ್ಯೆ ಬಗೆಹರಿಸಲಿಲ್ಲ ಅಂತಂದೇಳಿ ಜನಗಳು ನಿಮಗೆ ಓಟ್ ಹಾಕಿದರು. ಇವಾಗ ನೀವು ಕೂಡ ಅವಾಗ ತೋರಿಸ್ತಕ್ಕಂಥ ಪ್ರೀತಿ, ಕಾಳಜಿ ಈಗ ಅಧಿಕಾರಕ್ಕೆ ಬಂದ ಮೇಲೆ ಯಾಕೆ ಸರ್ ತೋರಿಸ್ತಾ ಇಲ್ಲ? ಈಗ ಜನ ನಿಮಗೆ ಓಟ್ ಹಾಕಿದ್ದಾರೆ. ಇವತ್ತು ನೋಡಿ ಸರ್, 24 ಗಂಟೆ ತಮ್ಮ ಜೀವವನ್ನು ಪಣಕ್ಕಿಟ್ಟು ಜನಗಳಿಗೋಸ್ಕರ ಮತ್ತು ತಮ್ಮ ಜೀವನ ನಡಿಬೇಕು. ಯಾಕಂದರೆ ಯಾರು ಏನು ಕೋಟ್ಯಾಧಿಪತಿಗಳಲ್ಲ, ಚಾಲಕರು ಮತ್ತು ನಿರ್ವಾಹಕರು ಯಾರು ಭಯಂಕರ ಏನು ಕೋಟ್ಯಾಧಿಪತಿಗಳಲ್ಲ. ಅದರಿಂದ ದಯವಿಟ್ಟು ಅವ್ರ ಜೀವನ ನಡಿಬೇಕು. ಎಲ್ಲರಿಗೂ ತುಂಬ ಕಷ್ಟ ಇದೆ ಕೆಲವರಲ್ಲಿ. ಇವಾಗ ನೀವು ಹಿಂದಿನ ಏನು 38 ತಿಂಗಳು ಅರಿಯರ್ಸು ಮತ್ತು ಇವಾಗ 2 ವರ್ಷದಿಂದ ಸಂಬಳನೂ ಜಾಸ್ತಿ ಮಾಡಿಲ್ಲ, ಅದನ್ನ ಹಂಗೆ ಪೆಂಡಿಂಗಲ್ಲಿ ಇಟ್ಕೊಂಡವ್ರೆ. ಆಮೇಲೆ ಅಲ್ಲಿ ಅಧ್ಯಕ್ಷರುಗಳು ಏನು ಇಬ್ಬರು ಆಗ್ಬಿಟ್ಟವ್ರೆ, ಅದು ಅರ್ದು ಊರು ಬಾಗಿಲಾಗಿದೆ. ಅದರಿಂದ ಇವರಿಗೆ ಪಾಪ ಇವತ್ತು ಸಾರಿಗೆ ನೌಕರರಿಗೆ ಸಪೋರ್ಟ್ ಮಾಡೋರು ಯಾರೂ ಇಲ್ಲ. ಈ ಕಡೆ ಒಬ್ಬರು MLAನಿಲ್ಲ, ಒಬ್ಬರು ಶಾಸಕರನ್ನಿಲ್ಲ, ಒಬ್ಬರು ಮಂತ್ರಿನೂ ಇಲ್ಲ, ಮತ್ತು ಅಧ್ಯಕ್ಷರುಗಳೇ ಇಲ್ಲ, ಅವ್ರ ಪರ ಯಾರೂ ಇಲ್ಲ ಇವತ್ತು. ಆ ಪರಿಸ್ಥಿತಿಗೆ ಪಾಪ ಇವತ್ತು ಅವು ವಿಧಿ ಇಲ್ಲದೇ ಕೆಲಸ ಮಾಡ್ತಾ ಇದ್ದಾವೆ. ಏನು ಮಾಡೋಕ್ಕಾಗಲ್ಲ, ತಮ್ಮ ಹೆಂಡ್ರ ಮಕ್ಕಳನ್ನ ಸಾಕಲೇಬೇಕು, ತಮ್ಮ ಕುಟುಂಬನ ಸಾಕಬೇಕು ಅವರು. ಅದರಿಂದ ಜೀವನ ಮಾಡಿ ಬೇರೆ ದಾರಿ ಇದ್ದರೆ ಅವರು ಬದುಕೋರು. ಯಾಕಪ್ಪ ಅಂದರೆ ಇವತ್ತು ಅದನ್ನು ನಂಬ್ಕೊಂಡು ಬಂದು ನಾವು ಕೆಲಸ ಮಾಡಬೇಕು ಅಂತಂದೇಳಿ ಸೇರ್ಕೊಂಡಿದ್ದಾರೆ. ದಯವಿಟ್ಟು ನೀವು BJPಯವರು ಮಾಡದಿರದ ಕೆಲಸನ ನೀವು ಮಾಡಿ ತೋರಿಸಿ. ನೆಕ್ಸ್ಟ್ ಜನ ಮುಂದಿನ ಸರಿ ಕೂಡ ನಿಮಗೆ ಓಟ್ ಹಾಕ್ತಾರೆ, ನೀವೇ ಮುಖ್ಯಮಂತ್ರಿಗಳಾಗುವಂತ್ರಿ, ನೀವೇ ಈ ಥರ ಇವತ್ತೇನು ಕಾರಲ್ಲಿ ಸುತ್ತಾಡ್ತೀರೋ ಅದೇ ಥರ ನೀವು ಸುತ್ತಾಡುವಂತ್ರಿ. ಅದರಿಂದ ದಯವಿಟ್ಟು ಇವರ ಸಮಸ್ಯೆಗಳನ್ನು ಆದಷ್ಟು ಬಗೆಹರಿಸಿ. ಯಾಕಂದರೆ 38 ತಿಂಗಳನ್ನು ಸುಮ್ಮನೆ ಅಲ್ಲ. ಆಮೇಲೆ ನಾನು ಚಾಲಕರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು <clears throat> ಎಲ್ಲರೂ ಒಗ್ಗಟ್ಟಾಗಿ ಒಂದು 20-30 ಜನ ಚಾಲಕರು ಮತ್ತು ನಿರ್ವಾಹಕರು ಸೇರ್ಕೊಂಡು ಈ ಸರ್ಕಾರದ ಮೇಲೆ ನೀವು ಕೇಸ್ ಹಾಕಿದರೆ ಇವತ್ತೇನು ನಿಮಗೆ 38 ತಿಂಗಳು ಅರಿಯರ್ಸ್ ಬರಬೇಕಲ್ಲ, ಅದ್ರ ಬಡ್ಡಿ ಸಮೇತ ನೀವು ತಗೋಬೋದು. ಯಾಕಂದರೆ ನಿಮಗೆ ಕಾನೂನು ಪಾಠ ಹೇಳ್ಕೊಡೋರಿಲ್ಲ, ಕಾನೂನು ವಿಚಾರಗಳನ್ನು ತಿಳಿಸ್ಕೊಡೋರಿಲ್ಲ. ಇವತ್ತು ಅಧ್ಯಕ್ಷರು ಕೂಡ ನಿಮಗಿಲ್ಲ, ಒಂದು ಟೀಮ್ ಇಲ್ಲ, ಒಂದು ಟೀಮ್ ವರ್ಕ್ ಇಲ್ಲ, ಒಂದು ಒಗ್ಗಟ್ಟಿಲ್ಲ. ಇವತ್ತೇನಪ್ಪ ಅಂದರೆ ಪ್ರತಿಯೊಬ್ಬರು ಚಾಲಕರು ಮತ್ತು ನಿರ್ವಾಹಕರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಕಪ್ಪು ಬಟ್ಟೆ ಧರಿಸ್ಕೊಂಡು ಹೋರಾಟ ಮಾಡಿ. ಇವತ್ತೇನು ಸ್ಟ್ರೈಕ್ ಮಾಡೇ ಬಂದ್ ಮಾಡೇ ಏನೋ ಹೋರಾಟ ಮಾಡೋದು ಅವಶ್ಯಕತೆ ಇಲ್ಲ. ನೀವು ಕೆಲಸ ಮಾಡುವಾಗ ಒಂದು ಕಪ್ಪು ಬಟ್ಟೆ ತರಿಸ್ಕೊಂಡು ನೀವು ಕೆಲಸ ಮಾಡಿ. ಯಾಕಂದ್ರೆ ನೋಡಿದ್ರೆಲ್ಲ ಕೇಳ್ತಾರೆ, ಯಾಕೆ ಕಟ್ಟಿಕೊಂಡಿದ್ರಿ, ಯಾಕೆ ಕಟ್ಕೊಂಡಿದ್ರಿ ಅಂತಂದೇಳಿ. ಯಾಕಂದ್ರೆ ಮೂಲ ಸೌಕರ್ಯ ಇಲ್ಲ ಅವ್ರಿಗೆಲ್ಲ. ಬೇಕು ಬೇಕಾದಂಗೆಲ್ಲ ಸಂಬಳ ಜಾಸ್ತಿ ಮಾಡ್ಕೊತಾರೆ, ಬೇಕು ಬೇಕಾದ ಎಲ್ಲ ಕಾರುಗಳು ತಗೊಂತಾರೆ, ಬೇಕು ಬೇಕಾದ ಮನೆ ತಗೊಂತಾರೆ. ಆದರೆ ನಿಮಗೆ ಕೊಡಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಸರಿಯಾಗಿ ಕೊಡಲಿಲ್ಲ ಅಂದರೆ ಇದನ್ನು ಹೋರಾಟ ಮಾಡಬೇಕು ಮತ್ತು ಕೋರ್ಟ್ಗೆ ಹೋಗ್ಬೇಕು ನೀವು. ನೀವೊಂದು ಟೀಮ್ ಮಾಡ್ಕೊಂಡು ಎಲ್ಲರೂ ಒಂದು ಒಳ್ಳೆ ಅದ್ಭುತವಾದ ಒಂದು ಲಾಯರ್ ಹಿಡ್ಕೊಂಡು, ಒಬ್ಬ ವಕೀಲರು ಹಿಡ್ಕೊಂಡು, ಒಳ್ಳೆ ವಕೀಲರು ಅವ್ರು ನಿಮ್ಮ ಪರ ಕೆಲಸ ಮಾಡಬೇಕು. ಆಮೇಲೆ ಯಾರ್ಯಾರು ಡೀಲ್ ಗಿಲ್ ಆಗ್ಬಿಟ್ರೆ ಕಷ್ಟ ಆಗುತ್ತೆ ಅಂಥ ವಕೀಲರನ್ನ ನೋಡ್ಕೊಂಡು ನೀವು ಎಲ್ಲರೂ ಸೇರ್ಕೊಂಡು ಅವರಿಗೆ ಫೀಸ್ ಎಷ್ಟಾಗತ್ತೆ, ಎಲ್ಲರೂ ನಾವೀಗ ಮಾಡ್ತಾ ಇದೀವಿ ಅಂತಂದು ಹೇಳ್ಬಿಟ್ಟು ಏನು 38 ತಿಂಗಳ ಅರಿಯರ್ಸ್ ಇದೆಯಲ್ಲ ಅದನ್ನು ಬಡ್ಡಿ ಸಮೇತ, ಬರೀ ಬಾಕಿ ಎಲ್ಲ ಬಡ್ಡಿ ಸಮೇತ ನಿಮಗೆ ಸರ್ಕಾರ ಕೊಡ್ಬೋದು ಅಂತ ನೀವು ಕಾನೂನಿದೆ, ಜನಗಳಿಗೋಸ್ಕರ ಕಾನೂನಿದೆ, ಗೊತ್ತಾಯ್ತಾ? ಇದನ್ನು ಸರಿಯಾದ ರೀತಿಲಿ ಉಪಯೋಗಿಸ್ಕೊಂತ ಇಲ್ಲ, ನಿಮಗೆ ಸರಿಯಾದ ರೀತಿಲಿ ಯಾರು ಕೂಡ ಸಲಹೆ ಕೊಡ್ತಾ ಇಲ್ಲ. ಅದರಿಂದ ಈ ಥರ ನೀವು ಎದುರ್ಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ರಿ. ಯಾಕಂದರೆ ಖಾಸಗಿ ಡ್ರೈವರ್ಗಳನ್ನು ತಗೊಂತಾ ಇದ್ದಾರೆ. ದಯವಿಟ್ಟು ಎದುರ್ಕೊಳಕ್ಕೆ ಹೋಗಬೇಡಿ. ಕಾನೂನು ಇದೆ, ಕಾನೂನು ಪ್ರಕಾರ ನೀವು ಹೋರಾಟ ಮಾಡಿದ್ರೆ ನಿಮಗೆ ಬಡ್ಡಿ ಸಮೇತ ನಿಮಗೆ ದುಡ್ಡು ಬರುತ್ತೆ. ಅದರಿಂದ ದಯವಿಟ್ಟು ಎಲ್ಲರೂ ಸೇರ್ಕೊಂಡು ಒಂದು ಟೀಮ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಈ ಅಧ್ಯಕ್ಷರನ್ನೆಲ್ಲ ಬಿಟ್ಬಿಡಿ, ಇವ್ರು ನಿಮ್ಮ ಪರ ಇಲ್ಲ, ಇವರು ಒಳಗಡೆ ಡೀಲ್ ಆಗಿ ಬಂದ್ಬಿಡ್ತಾರೆ. ಅದರಿಂದ ಒಬ್ಬ ನಾಯಕನ ಉತ್ಪತ್ತಿ ಮಾಡ್ಕೊಳ್ಳಿ, ಅವ್ರು ನಿಮ್ಮ ಪರನೇ ಕೆಲಸ ಮಾಡಬೇಕು, ನಿಮಗೋಸ್ಕರ ಮಾಡಬೇಕು. ಅದರಿಂದ ಅಂಥ ನಾಯಕರನ್ನ ಹುಟ್ಟಾಕಿ ಅವ್ರು ನಿಮಗೋಸ್ಕರನ ಮಾಡ್ಕೊಂಡು ಒಂದು ಕೋರ್ಟ್ಗೆ ಹೋಗಿ ನಿಮಗೇನು 38 ತಿಂಗಳು ಇವಾಗ 50 ತಿಂಗಳು ಮೇಲೆ ಆಗೋತು, ಅದೆಲ್ಲ ಅರಿಯರ್ಸ್ ಬರುತ್ತೆ, ಬಡ್ಡಿ ಸಮೇತ ತಗೋಬೋದು. ಅದನ್ನು ವಾದ ಮಾಡ್ಕೊಂಡು ಅಂಥ ಒಂದು ಗಡತ್ತಾಗಿರೋ ವಕೀಲರನ್ನ ಹುಡುಕೊಂಡು ನೀವು ಆ ಕೆಲಸ ಮಾಡಿ ಅಂತಂದೇಳಿ ಎಲ್ಲ ಚಾಲಕರು ಮತ್ತು ನಿರ್ವಾಹಕರಲ್ಲಿ ಕೇಳ್ಕೊತ ಇದೀನಿ. ನಮಸ್ಕಾರ, ಒಳ್ಳೆಯದಾಗಲಿ ನಿಮಗೆಲ್ಲರಿಗೂ.